ಸಿಕ್ಕಾಪಟ್ಟೆ. ಈಗ ತಿಂಬು ಖರ್ಚಿಗಾರು ಕಾಯಿ ಸಾಕಾಗ್ತಾ, ಮಂಗನ ಕಾಟ್ತಾನೆ.
ಸಾಕು.
ಮೊದ್ಲಣ್ಣಂಗೆಲ್ಲ ಎಣ್ಣೆ ಗಿಣ್ಣೆ ಎಲ್ಲ ಮಾಡಲಾಗ್ತಿಲ್ಲ ಯಾಕಲ್ಲ.
ಇಲ್ಲ ಇಲ್ಲ.
ಮೊದ್ಲು
ಪೂಜೆ ಮಾಡ್ತಾ ಇದ್ದೀವಿ.
ಮೊದಲೆಲ್ಲ ಎಷ್ಟು ಇದ್ರ ಮಾರ್ತಿತ್ತು ಅಲ್ಲ ಕಾಯೆಲ್ಲವ, ಕಾಯಿ ಶೀಯಾಳ ಎಣ್ಣೆ ಡಬ್ಬಿನೇ ಒಂದು ಎಷ್ಟೊಂದು ಎಂಟತ್ತು ಡಬ್ಬಿ ಆಗ್ತಿತ್ಲಿಯ.
ಹೌದು. ಈಗೆಲ್ಲ ಆಗ್ತಿದೆ.
ಈಗೆಲ್ಲ ಬರೀ ಮೊದ್ಲು ಆಗ್ತಿತ್ತು ಹೇಳೋದಷ್ಟೇ ನೆನಪು.
ಹೌದು, ನೆನಪು ಮಾತ್ರ. ತಂಗಿ ಮನೇಲಿ ಕೊಯ್ಕೊ ಹೋಗೋದಿದ್ದಲೇ.
ಇಲ್ಲಿ ತೆಂಗಿನಕಾಯಿ ಮರ ಮಾತ್ರ ತುಂಬ ಉಂಟು, ಆದರೆ ತೆಂಗಿನಕಾಯಿ ಕೂಡ ಸಿಗೋದಿಲ್ಲ. ಮೇಲ್ಗಡೆ ಮಂಗ ಎಲ್ಲ ಬೀಳ್ಸೋದು, ಕೆಳಗಡೆ ಮುಳ್ಳಕ್ಕಿ ಹಂದಿ ಎಲ್ಲ ಓಪನ್ ಮಾಡಿ ಹಾಕೋದು, ಅದನ್ನು ಹಾಳು ಮಾಡಿ ಹಾಕೋದು. ಅಂತೂ ನಮಗೆ ಸಿಗಲ್ಲ. ಇದೇ ರೈತರ ಗೋಳಿದು. ಕೆಳಗೆ ಬಿತ್ತು ಅಂದ ತಕ್ಷಣ ಮುಳ್ಳಕ್ಕಿ ಎಲ್ಲ ಸೊಲ್ದು ಸೊಲ್ದು ಹಾಕ್ಬಿಡತ್ತೆ ಸಿಪ್ಪೆನ, ಒಳಗಡೆ ಎಲ್ಲ ಓಪನ್ ಮಾಡ್ಕೊಂಡು ತಿಂದ್ಬಿಡತ್ತೆ. ಇನ್ನು ಚಿಕ್ಕ ಚಿಕ್ಕ ಎಳ್ನೀರನ್ನೆಲ್ಲ ಮಂಗಗಳು ಕುಡಿದು ಮುಗಿಸಿರುತ್ತೆ. ಮತ್ತೇನಾದರೂ ಅಲ್ಪ ಸ್ವಲ್ಪ ಉಳಿದ್ರೆ ನಮಗೆ ಅದು, ಅಲ್ಪ ಸ್ವಲ್ಪ ಉಳಿದ್ರೆ ಅಪ್ಪ ಅಮ್ಮಂಗೆ. ಮುಂಚೆ ಎಲ್ಲ ಎಷ್ಟೊಂದು ಶೀಯಾಳೆಲ್ಲ ಮಾರ್ತಿದ್ರು. ಆಮೇಲೆ ತೆಂಗಿನಕಾಯಿ ಎಷ್ಟು ಇರ್ತಿತ್ತು, ಕೊಬ್ಬರಿ ಒಡೆಯೋರು, ಎಷ್ಟೆಷ್ಟು ಕೊಬ್ಬರಿ ಒಳಗೆ ಒಡೆದು ಒಣಗಿಸಿ ಅದರದ್ದು ಗೆರಟೆ ಎಲ್ಲ ತೆಗೆದು ಆಮೇಲೆ ಅದೆಲ್ಲ ಕಟ್ ಮಾಡಿ ಮಿಲ್ಲಿಗೆ ಕೊಟ್ಟು ಎಣ್ಣೆ ಮಾಡಿಸ್ಕೊಂಡು ಬರೋದು. ಎಷ್ಟೊಂದು ಐದಾರು ಡಬ್ಬಗಿಂತ ಜಾ ಹತ್ತು ಡಬ್ಬನ ಎಷ್ಟು ಆಗ್ತಿತ್ತು ಎಣ್ಣೆ ಎಲ್ಲ, ಎಷ್ಟೊಂದು ಆಗೋದು. ಇಲ್ಲ ಕಾಯೆಲ್ಲ ಮಾರ್ತಿದ್ರು. ಇವಾಗೆಲ್ಲ ಮರ ಇದೆ, ಕಾಯಿ ಕಾಣುತ್ತೆ, ಆದರೆ ಎಣ್ಣೆನೂ ಎಷ್ಟೋ ಸರಿ ಆಚೆಯಿಂದನೇ ತೊಗೊಂಡು ಬರ್ತಾರೆ. ಇದೆಲ್ಲ ಕಾಡರ್ಶಿನ ಗಡ್ಡೆ ನೋಡಿ, ಇದು ಕಾಡರ್ಶಿನ ಗಡ್ಡೆ. ಇದೆಲ್ಲ ನೆಕ್ಸ್ಟ್ ಇಯರ್ ಕಾಡರ್ಶಿನ ಆಗುವಂಥದ್ದು ನೋಡಿ. ಈ ಥರ ಎಲ್ಲ ಸಸಿ ಆಗ್ತಾ ಇದೆಯಲ್ಲ ಇವಾಗ. ಇದೆಲ್ಲ ನೆಟ್ಟಿದ್ರೆ ಕಾಡರ್ಶಿನ ಆಗುತ್ತೆ. ಅರ್ಶಿನದ ಎಲೆ ಯಾವುದು, ಇದ್ರ ಎಲೆ ಯಾವುದು ಅಂತ ಗೊತ್ತಾಗಲ್ಲ, ಪರಿಮಳ ಮೂಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಈ ಕಾಡರ್ಶಿನ ಇದೆಯಲ್ಲ, ಅದನ್ನು ಪೌಡ್ರೆಲ್ಲ ಮಾಡಿ ಸೇಲ್ ಮಾಡಿದ್ರೆ ಒಳ್ಳೆ ರೇಟ್ ಇದೆ ಅದಕ್ಕೆ. ಆದರೆ ಮಾಡೋದು ಮಾತ್ರ ಕಷ್ಟದ ಕೆಲಸ, ಎಲ್ಲರ ಹತ್ರ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟದ ಕೆಲಸ. ಮಾಡಿದ್ರೆ ಮಾತ್ರ ಒಳ್ಳೆ ಬೆಲೆ ಇದೆ ಅದಕ್ಕೆ. ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಂಪು, ಶುಗರ್ ಅವರಿಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಅದು. ಹಾಗೆ ಅದರ ದೋಸೆ ಮಾಡ್ಬೋದು, ಇಲ್ಲ ಅದರದ್ದು ಹಾಲ್ಬಾಯಿ ಥರ ಮಾಡ್ಕೋಬೋದು, ಕಾಸ್ಕೊಂಡು ಕುಡಿಬೋದು, ಮಜ್ಜಿಗೆಯಲ್ಲಿ ಕಡ್ಕೊಂಡು ತಗೊಳ್ಬೋದು. ತುಂಬ ಬೇದಿಯೆಲ್ಲ ಜಾಸ್ತಿ ಆದವರೆಲ್ಲ ಮಜ್ಜಿಗೆಯಲ್ಲಿ ಕಡ್ಕೊಂಡು ಕುಡಿದ್ರೆ ಬೇದಿ ಕಡಿಮೆ ಆಗುತ್ತೆ. ತುಂಬ ಹೀಟ್ ಆದವರೆಲ್ಲ ಅದನ್ನ ಕಾಸ್ಕೊಂಡು ಕುಡಿದ್ರೆ ಹೀಟ್ ಕಡಿಮೆ ಆಗುತ್ತೆ.
ಇಲ್ಲಿ ನೋಡಿ ಕಾಳು ಮೆಣಸಿನ ಬಳ್ಳಿ ಎಷ್ಟು ದಪ್ಪ ಇದೆ ಹೇಳಿ. ಎಲೆ ಮಾತ್ರ ಮೇಲೆ ಅಡಿಕೆ ಮರದ ತುದಿಯಲ್ಲಿದೆ ನೋಡಿ ಎಷ್ಟು ಮೇಲೆ. ಇಲ್ಲೆಲ್ಲ ಬರೀ ಬಳ್ಳಿ ಅಷ್ಟೇ ಕಾಣೋದು ನಿಮಗೆ. ಇದು ಅಷ್ಟೇ ಈ ಕಡೆನೇ ಇದೆ ನೋಡಿ, ದಪ್ಪ ಬಳ್ಳಿ. ಇದು ಅಷ್ಟೇ ಮೇಲೆ ಇರೋದು. ಅಡಿಕೆ ಮರದ ತುದಿಗೆ ನೋಡಿದ್ರೆ ನಿಮಗೆ ಕಾಳು ಮೆಣಸಿನ ಎಲೆ ಕಾಣಿಸುತ್ತೆ. ಇದೆಲ್ಲ ಹೊಸ ಬಳ್ಳಿಗಳಿದು, ಇದೆಲ್ಲ ಹೊಸ ಕಾಳುಮೆಣಸಿನ ಬಳ್ಳಿ. ಇದು ಯಾವ ಬಿದ್ರು? ಆ ಅಲ್ಲ, ಇದು ಬೇರೆ ನಾನು ಇದ್ದು ಬಿದ್ರು. ಕಳಲೆ ಹಪ್ಪದಿದೆಯಾ? ರಾಶಿ ದೊಡ್ಡ ದೊಡ್ಡ ಎಲೆಯ ಇದು. ಅಲ್ಲೆಲ್ಲ ಸಣ್ಣ ಸಣ್ಣದಾಗಿತ್ತಲ್ಲ ಮೇಲೆಲ್ಲವ. ಹಾ ನೋಡಿ ಇಲ್ಲಿ ಬಿದಿರಿದೆ, ಬಿದಿರು ಕಳಲೆ ಆಗತ್ತೆ ಇದರಲ್ಲಿ. ಕಳಲೆ ಕಳಲೆ ಲಾಸ್ಟ್ ಇಯರ್ ಸುಮಾರು ಕಳಲೆ ಆಗಿತ್ತು ಅಂತ ಅನ್ಸತ್ತೆ ನೋಡಿದ್ರೆ. ಚಿಕ್ಕು ಕಾಯಿ ಇದ್ದಾನೆ, ಬರೀ ಚಿಕ್ಕು ಕಾಯಿ ನೋಡೋದೇ, ಹಣ್ಣು ಮಾತ್ರ ಯಾವಾಗ
ಇಲ್ಲ, ಅದು ಹಾಳಾಗೋದು ಮರದಲ್ಲಿ.
ಎಲ್ಲ ತಿಂದಾಕೇಕೆ ನಡೀತಾನೆ.
ಹ್ಮ್
ಮಂಗ ಮಂಗನ ಗೋಲೆ.
ಅದು ಶೆಕಿದ್ದೆ ಇಂದುವ.
ಹೌದು, ಮಳೆ ಇದ್ದಾನ.
ಹ್ಮ್.
ನೋಡಿ ಇಲ್ಲಿ ಚಿಕ್ಕು ಮರ ಇದೆ, ಎರಡು ಮರ ಇದೆ. ಚೆನ್ನಾಗಿ ಕಾಯಿ ಕೂಡ ಬಿಡತ್ತೆ, ಪುಟ್ ಪುಟ್ ಕಾಯಿ ಅಂತ ತುಂಬಿಕೊಂಡಿದೆ. ಆದರೆ ನಾವು ಚಿಕ್ಕವರಿರುವಾಗ ತಿಂದಿದ್ದಷ್ಟೇ ಈ ಚಿಕ್ಕು ಮರದಲ್ಲಿರೋ ಚಿಕ್ಕು ಹಣ್ಣು. ಕೊನೆಗೆ ತಿನ್ನಕ್ಕಾಗಿದ್ದೇ ಇಲ್ಲ ಯಾವಾಗಲೂ, ಯಾಕೆಂದ್ರೆ ಆಮೇಲೆ ನಮಗೆ ಸಿಕ್ಕರಲ್ಲ ತಿನ್ನೋದು. ಹೋದ ವರ್ಷ ಹಂಗೆ ರಾಶಿ ಕಾಯಿ ನೋಡ್ಕೋಗಿದ್ದೆ, ಆರು ಮಾತ್ರ ಒಂದು ಆಯ್ದಿಲ್ಲ ಹಣ್ಣು, ಎಲ್ಲ ಎಳೆ ಎಳೆದೆ ಕೊಚ್ಚ ಕಚ್ ಕಚ್ಚಾಕಿಕ್ಕಿದ. ಈ ಚಿಕ್ಕು ಮಾತ್ರ ರಾಶಿ ಸ್ವೀಟಾಗಿತ್ತು ಇದು, ರಾಶಿ ಸಿಹಿಯಾಗಿತ್ತು ಇದು. ದೊಡ್ಡ ದೊಡ್ಡ ಚಿಕ್ಕು ಕಾಯಿ ಆಗ್ತಿತ್ತಲ್ಲ. ಹಾಂ ಅರ್ಶಿ ನೋಡಿ ಇಲ್ಲಿ ಚಿಕ್ಕು ಕಾಯಿ ನೋಡಿದ್ಯಾ ಅರ್ಶಿ? ಚಿಕ್ಕು ಕಾಯಿ ನೋಡಿದ್ಯಾ? ಸಪೋಟ ಕಾಯಿ ಸಣ್ಣ ಸಣ್ಣದು ನೋಡಿ ಎಷ್ಟು ತುಂಬಿಕೊಂಡಿದ್ದೋಳಿ ಎಲ್ಲ ಕಡೆದ್ದು.
ನೋ, ಅದಕ್ಕೆ ಗಿರ ಅನ್ಸ್ತಾನೆ.
ಆರದು ಹಣ್ಣಪ್ಪಲೆಲ್ಲ ಕೊಡ್ತಿಲ್ಲ ಮಂಗ, ದೊಡ್ಡಪ್ಪಲಿವರೆಗೆಲ್ಲ ಖಾಲಿ ಖಾಲಿ ನೋಡು ಎಷ್ಟು.
ಆಗ ಇವಾಗ ಹಣ್ಣಾಗಿದ್ರೆ ಅದಂಗೆ ತಿಂತಾನೆ.
ನಾವು ಸಣ್ಣ ಕಿರಕರ್ ತಿನ್ನೋದೇ ಇದು, ಕಡೆಗೆಲ್ಲ ಮಂಗನ ಪಾಲೆ.
ನೋಡಿ, ಇಲ್ಲೂ ಒಂದು ಚಿಕ್ಕು ಮರ ಇದೆ. ಆ ಇದರಲ್ಲೂ ಅಷ್ಟೇ ತುಂಬಿಕೊಂಡಿದೆ ಕಾಯಿ ಮಾತ್ರ. ಎಲೆಗಿಂತ ಜಾಸ್ತಿ ಕಾಯಿ ಇದೆ ಅಂತ ಹೇಳ್ಬೋದು. ಆದ್ರೆ ಬರೀ ಕಾಯಿ ನೋಡೋದಷ್ಟೇ ನಾವು ತಿನ್ನಕ್ಕೆ ಸಿಗತ್ತೆ ಅನ್ನೋ ಆಸೆ ಎಲ್ಲ ಇಟ್ಕೊಳ್ಳೋದು ವೇಸ್ಟ್ ಅದು. ನೋಡಿ, ಇದು ಇದಕ್ಕೆ ಹೇಳೋದು, ಕಣ್ಣಲ್ಲಿ ಕಾಣಿಸುತ್ತೆ ಅಂದ್ರೆ ಕೈಗೆ ಮಾತ್ರ ಸಿಗಲ್ಲ ಅಂತೇಳಿ. ದೇವ್ರು ಕೊಟ್ಟರು ಪೂಜಾರಿಗೆ ಕೊಡ ಅಂತ ಹೇಳೋದು. ಆ ಹೌದು, ಗಿಡಕ್ಕೆ ಚಿಕ್ಕು ಕಾಯಿ ಆಗೋದಿಲ್ಲ ಅಂತೇನಿಲ್ಲ, ಎಲೆಗಿಂತ ಜಾಸ್ತಿನೇ ಆಗತ್ತೆ. ಆದರೆ ತಿನ್ನೋ ಯೋಗ ನಾವು ಪಡ್ಕೊಂಡು ಬಂದಿಲ್ಲ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಏನು ಮಾಡೋದು? ಇವಾಗ ಹಲಸಿನಕಾಯಿ ಚೆಕಿಂಗ್ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ.
ಆಯ್ತು ಬಾಯಿ ಓ ಪ್ಲಾಸ್ಟಿಕ್ ಎಂತವ್ರು ಕಳಬೇಡ್ದು
ಹಳೆ ಆಗೋದ್ರು.
ಅದಕ್ಕೆ ಹಂಗಾರೆ ಒಪ್ಪಂದೆ, ನಾ ಬೆಳಗ್ಗೆ ಹಾಗೆ ಹೋಗಿದ್ದೆ.
ಕಳೆ ಕಳೆ
ಹಲಸಿನಕಾಯಿ ಬೆಳೆದಿದೆಯಾ ಇಲ್ವೋ ಅಂತ ನೋಡಬೇಕು ಈಗ.
ಇದು ಎಂತ ಇದು ಕಾಣ್ತಿಲ್ಲ.
ಹಾವು ಹಾವು
ಹಾವು ಕೊತ್ತು ಬಾಯ್ತು, ಹಾವು ಹೊಡಿ ಮನೆ ಕತ್ತು.
ನಾ ಮುಂದೋಗ್ಲಾ
ಪುಸ್ ಪುಸ್ ನಾಗಪ್ಪ ಇನ್ಕಮಿಂಗ್ ಕಾಲ್.
ನಾ ಮುಂದೋಗ್ಲನೆ?
ಹಾಗೇನ ಹಾವು ಬೆಟ್ಟಿಗಿದೆ ಪ್ಯಾ ಮಾಡ್ಕೊಂಡೆ
ನೀ ಮುಂದೋಗಿ ಯಾರು ಹಿಂದಕ್ಕೆ
ಬಂದು ಕೊಡೋದು ನೋಡ್ಕೊಂಡು
ಮೇಲೆ ರಾ ರಾಶಿನೇ ಇದು, ಕೊಯ್ ಕೊಡೋರ್ಬೇಕು.
ಬೆಳೆದ ಎಲ್ಲಿ ಮಾಡಿ ಕುಡ್ಸೋತಿ
ಮೇಲೆ ನೋಡು ಬೆಳೆದ್ದು.
ಅಲ್ಲ, ಕುಯ್ ಕುಡ್ಬೇಡ, ಕುಯ್ ಕುಡ್ಬೇರೆ ಅಂದೆ.
ಫಸ್ಟ್ ಚಿಪ್ಸ್ ಮಾಡ್ಕೊಂಬುದು, ಕಡೆ ಟೈಮ್ ಇದ್ರೆ ಹಪ್ಪಳ ಮಾಡೋದು.
ಸೊಳ್ಳೆ ಕಚ್ಚು.
ಇಲ್ಲ ಕೆಳಗೆ ಈ ಕಡೆ ಇದ್ದದ್ದು ಒಂದು ನೋಡು, ಬೆಳದ್ದು ಅನ್ಸ್ತು.
ಸರಿ ನಾನು ಹ್ಞೂ
ಮುಳ್ಳು ಹರಿದಂಗೆ ಇದ್ದಪ್ಪ
ಓಕೆ ಕಾಣಿಸ್ತದೆ.
ಅದು, ಮರಕ್ಕೆ ಆಗೋಯ್ದಂಗೆ
ಹಾಗ ನಾ ಯಾವ್ದೋ ಹಕ್ಕಿ ಗೂಟ್ ಮಾಡ್ತೀನಿ.
ಹಕ್ಕಿ ಗೂಡಲ್ದೆ. ಅಲ್ಲಿ ಕೆಳಬದಿ ನೋಡ, ಈ ಒಂದು ಬೆಳದ್ದು ಅನ್ಸ್ತು. ಟಿಂಚರ್ ಅಯೋಡಿನಲ್ದ.
ಟಿಂಚರ್ ಬಾಯಲ್ಲಿ ರಕ್ತ
ಇದು ಇದು ನನ್ನ ಕೈಗೆ ರಕ್ತ ಬರಕರ ಹಚ್ಚೋದಲ್ದ.
ಹೌದೌದು,
ಹೌದು ನಿಮ್ಮ ಮನೆಗೂ ತಗೊಂಡೋಗ್ಬಿಟ್ಟು.
ಇದು ನೋಡಿ ಟಿಂಚರ್ ಅಯೋಡಿನ್ ಗಿಡ ಇದು. ಕೈಯೆಲ್ಲ ಕಟ್ಟಾಗ್ಬಿಡ್ತು ಅಂತಂದ್ರೆ, ರಕ್ತ ಎಲ್ಲ ಬರ್ತಾ ಇದೆ, ಬ್ಲಡ್ ತುಂಬಾ ಬರ್ತಾ ಇದೆ ಅಂದ್ರೆ ಸ್ಟಾಪ್ ಮಾಡತ್ತೆ ಇದ್ರ ರಸ ತೆಗೆದು ಹಚ್ಚಿದ್ರೆ.
ಇದು ಹೆಂಗ್ ಹಿಂಗ್ ಹಳದ್ದು?
ಅಯ್ಯೋ ಪೂಸೆ
ಹೌದು, ಇದು ರಾಶಿ ಬಳ್ಳಿ ತರ ಹಬ್ ತುಂಬಕ್ತಿದು.
ಇವತ್ ಅಮ್ಮ ಇವತ್ ಸಂಜೆ ನಾನು ನೀನು ಕುತ್ಕೊಂಡು ಎಲ್ಲ ಎಳ್ದ್ ಕಿತ್ತಾಕ್ಬೇಕು.
ಆ ಕಾಣ್ತಾ ಇಲ್ಲ.
ಹೊಂಡ ಹೊಂಡದಲ್ಲಿ ಬಿತ್ತು ನಾನು ಅಡಿಕೆ ಮರಕ್ಕೆ ಹೊಂಡದ ಮೈ ತೆಗೆದಕ್ಕೆ ಅಡಿಕೆ ಗಿಡ ಹಾಕಲೆ
ನೋ ಬ್ರೋ, ನಾ ಕಿತ್ತಾಕ್ತ ಹೇಳಿದ ಸುತ್ತುವಂತ ಏನಾಗ
ಬೀಳಸೇ ಬಿಡ್ತ ನೀನು.
ಒಂದ್ ಸೆಕೆಂಡ್
ಇದು ಅಂತ ಆಗೋಗಿದೆ ಮಾರಾಯ್ತಿ.
ರಾತ್ರಿ ಎಲ್ಲ ಕುತ್ಕ ಕಿತ್ತಾಕ್ತೆ ಅಂತ
ಆಯ್ತು, ಎರಡೂ ಲಕ್ಷ ಆಗ್ತಿಲ್ಲ.
ರಾತ್ರಿ ನಿನ್ನೆ ಆ
ನೋಡ್ಕೊಂಡ್ ನಡೀರಿ, ಬಳ್ಳಿ ತರ ಇರ್ತದು.
ಬಳ್ಳಿ ಇದೆಂತ ದೊಡ್ಡ ಹೂವು ತಾಕಿದ್ವಿ.
ಹೌದೇ ಒದ್ರ ಜಡೆ ಬಸ್ಸು
ಈ ಹೂ ನೋಡಿ ಎಷ್ಟು ಚಂದ ಇದೋಳಿ, ಎಲ್ಲ ಬದಿಗೂ ಇದಪ್ಪ ಈ ಹೂವು.
ಬಟ್ಗಳ ಮಲ್ಲಿಗೆ
ಬಟ್ಗಳ ಮಲ್ಲಿಗೆ ಅದು ಎಲ್ಲ ಕಾಡಲ್ಲೆಲ್ಲ ಇದಪ್ಪ, ನೀರೇ ಬೇಡದಕ್ಕೂ. ಈಗ ಮಲ್ಲಿಗೆ ಹೂವಿದೆ ಸೀಸನಲ್ಲಿ ಎಲ್ಲ ಮಲ್ಲಿಗೆ ಹೂ ಹೋಗ್ತು. ಆ ಮಲ್ಲಿಗೆ ಹೂವು ಇದಲ್ಲ ಅಲ್ಲೊಂದು, ಅದು ಚೆಂಡು ಮಲ್ಲಿಗೆ.
ಹೌದಾ? ಇಲ್ಲ ಕಳೆ ಹೊಡೆ ಯಾವ ಇಲ್ಲ ಮಾಡ್ತಿದ್ದೆ ಸತ್ತಿಯಲ್ಲ.
ಕಬ್ಬಿಣದಾಗ ಮಾಡ್ಬೇಕು.
ಅಲ್ಲೊಂದು ಬಗೆಯಲ್ಲಿ ದೊಡ್ಡದು ಕೊಯ್ದು ಬಿಡು.
ಎಲ್ಲ ಕೊಯ್ಯವ.
ಹಾಂ, ಅದನ್ನು ಕೊಯ್, ದೊಡ್ಡ ಸೈಜಿದ ಕೆಳಗೆ.
ಹಲಸಿನಕಾಯಿ ನೋಡ್ಕೊಂಡೆ ಬರವಳೆ ಮೊದ್ಲೇ.
ಹಾಂ, ನೀ ಒಂದು ಇದೊಂದು ಗಜ್ಲಿಂಬು ಕೊಯ್ಕ ಬತ್ತ ಖುಷಿ ಕೊಯ್ತಿದ್ದು.
ಅಲ್ಲ, ಮೊದಲು ನೋಡ್ಕೊಂಡೆ ಬರವ, ಬೆಳದ ಅಪ್ಪನೇ ಮುಳ್ಳಾರು ಮಾಡ್ತಾರೆ.
ಓ, ಇದು ನೋಡಿ ಎಷ್ಟೊಂದು
ಹಾಂ, ಅದೇ ಹೇಳದ್ದು, ಅದೇ ಬೆಳಗ.
Gayatri, ಮುಳ್ಳಾರು ಮಾಡ್ತಾರೆ ಹಾಗಾದ್ರೆ.
ಹಾಂ, ಒಂದು ಹಲಸಿನಕಾಯಿ ಮುಳ್ಳು ಅರವಿದ್ದು ಒಂದು ಕಾಣದೆ. ಮತ್ತೊಂದು ಇದು ನೋಡು ಖುಷಿಯಲ್ಲಿ ಅಲ್ಲಿ ಮುಂದೆ ಮುಂದೆ.
ಇಲ್ಲಿ.
ನೋಡ್ಕೊಂಡ್ ಬರವ ಹಾಗಾದ್ರೆ.
ಹಾಂ ಹೌದು, ಅಲ್ಲಲ್ಲೇ ಮುಂದೆ.
ಕಡೆ ಸಂಜೆ
ಹಾಂ ಅದೇ.
ಆಗೋಗ್ತಿತ್ತ ಇವತ್ತಿನ ಹೋಯ್ತದೆ.
ಎಂತ ಮಾಡ್ತೆ ಗಂಜಿಲಿಂಬು? ಗಂಜಿಲಿಂಬುದಲ್ಲಿ ಎಂತ ಮಾಡ್ತಿ ನೀನು?
ಯಾರು ನಿಂಬೆಲ್ಲ ಅಂತ ಮಾಡ್ತೀನಿ. ಸಾರು ಮಾಡಬೇಕು,
ಉಪ್ಪಿನಕಾಯಿ.
ಲೆಮನ್ ರೈಸ್.
ಸಾರು ಮಾಡ್ಲಿಕ್ಕು, ಉಪ್ಪಿನಕಾಯಿ ಮಾಡ್ಲಿಕ್ಕು. ಈಗ ಲಿಂಬೆ ನಿಮ್ಮ ಮನೆಗೆ ಕೊಡ್ತೀನಿ.
ಹಾಂ, ಲೆಮನ್ ರೈಸು ಚಲೋ ಆಗ್ತು ಬೇಕಾರೆ.
ಹಾಂ, ಚಿತ್ರಾನ್ನ ಚಲೋ ಆಗ್ತು.
ಚಿತ್ರಾನ್ನ
ಪಾನಕ ಮಾಡ್ಕೊ ಕುಡಿಲಕ್ಕು, ಸಕ್ಕರೆ ಪಾಕ ಮಾಡ್ಕೊಳ್ಳಕ್ಕು.
ಮೂರು ತಂದ್ಯಾ? ಹ್ಞೂ, ಸಕ್ಕರೆ ಮಲ್ಲಿ ಟಿಕ್ಕಿ ಒಂದು ನೋಡು.
ಅದ್ರ ಹಿಂಡ್ಕಳವಲ್ಲ ಎಲ್ಲ ನಿಂಬೆ ರಸ ಹಿಂಡವಲೆ, ಅದು ಸಕ್ಕರೆ ಹಾಕಿಟ್ಬಿಟ್ರೆ ದೊಡ್ಡ ಪಾಕ ಆಗ್ತು.
ಹ್ಞೂ, ಬಿಸಿಲಲ್ಲಿ
ಫ್ರಿಜ್ಜಲ್ಲಿ ಇಟ್ಟು.
ಫ್ರಿಜ್ಜಲ್ಲಿ ಒಂದು ತೆಂಗಿನ ಹಿತ್ತಲು ತಿರ್ಕೊಂಡು ಬಂದಿದ್ದಾಯಿತು. ಅಲ್ಲೂ ಒಂದೆರಡು ಎಳ್ನೀರು ಸಿಕ್ತು. ಇಲ್ಲೂ ಕೂಡ ಎಲ್ಲ ಮಂಗ ತಿಂದು ತಿಂದು ಕೆಲವೊಂದು ಕೈ ತಪ್ಪಿ ಬೀಳಿಸಿರತ್ತೆ. ಅದನ್ನ ನೋಡಿದ್ರೆ ನಮ್ಗೆ ಸಿಗೋದು. ಒಂದು ಎರಡು ಮೂರು ಸಿಕ್ತು ಇವತ್ತು. ಚಲೋ ನೀರು ಬಂತಲ್ಲ ಕುಡಿಲಿಕ್ಕೆ. ನೋಡಿ, ಇದನ್ನು ಮಾಡಿಟ್ಟಿದ್ದಾರೆ, ಒಳ್ಳೆ ರುಚಿಯಾಗಿದೆ ಇದು.
ಬಿಸಿನೀರು ಹಾಕ್ಲಾ ನೀ?
ಬೇಡಪ್ಪ, ಇದ್ರ ಇದನ್ನ ಎಲ್ಲರೂ ಇದೇ ಕುಡಿತ.
ತಗೋ, ಕುಡಿತು ಬಿಸಿನೀರು. ಹಾಂ, ನನಗಂತೂ ಬೇಡ,
ತಂಪನ ಬೀಜದ ಪಾನಕ.
ನಂಗಂತೂ ಬೇಡಪ್ಪ.
ಎಳ್ನೀರಿದೆ, ಶಿಯಾಳ್ ನೀರು. ಅದು ತಂಪನ ಬೀಜ ಪಾನಕಕ್ಕೆ ಇಕ್ಕೊಂಬಿಡುವನ.
ಬೆಸ್ಟ್ ಪಾನಕ.
ಇವಾಗ ತಂಪನ ಬೀಜ ಪಾನಕಕ್ಕೆ ಶಿಯಾಳ್ ನೀರು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಸೆಕೆಗಾಲಕ್ಕೆ ತಂಪು ತಂಪು ಕೂಲ್ ಕೂಲ್.
ಅದು ಅದು ಹಂಗೆ.
ಅಮ್ಮನ ದೋಸೆ ರೆಡಿ ಆಗ್ತಾ ಇದೆ ಇವಾಗ. ದೋಸೆ ಮಾವಿನ ಹಣ್ಣಿನ ಸೀಕರಣಿ. ಇವಾಗ ಐದೂವರೆಗೆ ಕಷಾಯ ಪಾರ್ಟಿ ಇದೆ. ಈ ವರ್ಷದ ಮೊದಲ ಮಾವಿನ ಹಣ್ಣಿನ ಪಾಯಸ ಇವಾಗ ರಸಾಯನ ಮಾಡಬೇಕಂತೇಳಿ ಇವೆಲ್ಲ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದಾಗಿದೆ. ಈಗ ಕಟ್ ಮಾಡಬೇಕು. ಅಮ್ಮ ಇವಾಗ ಮಾವಿನ ಹಣ್ಣು ಪಾಯಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಇದು ಕಾಯಿ ಕಾಯಿ ಇದ್ದರೆ
ಇದು ಅರ್ಧ ಹಣ್ಣು ಕಟ್ ಮಾಡಿ ಕೊಚ್ಚದ್ದು, ಅರ್ಧ ಹಣ್ಣು ರಸ ಹಿಂಡದ್ದು.
ಹ್ಞೂ
ಸ್ವಲ್ಪ ಬಾಯಿಗೆ ಸಿಗ್ತಾ ಇರ್ತದೆ, ಸ್ವಲ್ಪ ರಸ.
ಹಾಲು ಒಂದಲ್ಲಿ ನೆನೆಸಿಡಲ್ದ ತಣ್ಣಿ ಮಾಡ್ಕೊಂಡ್ರೆ ತಂಡಿ
ಅದಕ್ಕೆ ತಿಮ್ಮಣ್ಣಾಗಿತ್ತಲ್ಲ ಅದು, ಅದಕ್ಕೆ ಕೊಚ್ಚಲು ಬತ್ತಿಲ್ಲ ಹಾಲ.
ಅಲ್ಲ, ತಂಡು ತಣಿದು ಇಡ ಮಾರ. ಹ್ಞೂ
ಹಾಂ, ಕಾಯಲ್ಲಾಗ್ತೆ. ಇವಾಗ ಕಾಯಿನ ನುಣ್ಣಗೆ ಬೀಸಿರುವಂಥ ಹಾಲು ತೆಗಿಬೇಕೀಗ.
ಈಗ ಕಾಯಿ ಹಾಲು ಹಾಕ್ಕೊಂಡಿದ್ದಾಯಿತು. ಇದಕ್ಕೆ ಸಕ್ಕರೆನ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಸಕ್ಕರೆ. ಬೆಲ್ಲ ಬೇಕಾದರೂ ಹಾಕ್ಕೋಬೋದು, ನಾನಿಲ್ಲಿ ಸಕ್ಕರೆನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡೇ ಎರಡು ಉಪ್ಪಿನ ಕಾಳು, ಸಾಣೆಕಟ್ಟೆ ಉಪ್ಪು. ಇದಕ್ಕೆ ಬಾಳೆಹಣ್ಣು ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅಮ್ಮ ಬಾಳೆಹಣ್ಣು ಹಾಕ್ಕೊಳುವ ಅಂತಿದ್ರು, ನಾನು ಬೇಡ, ಹಾಗೆ ಬರೇ ಮಾವಿನ ಹಣ್ಣಿದೆ ಮಾಡೋಣ ಅಂತೇಳಿದೆ. ಇದು ಫಸ್ಟ್ ಟೈಮ್ ಈ ವರ್ಷದ ಮಾವಿನ ಹಣ್ಣಿನ ಸಿಕರಣೆ ಅಲ್ವಾ, ಅದಕ್ಕೋಸ್ಕರ. ಈಗ ಒಂದು ಲೋಟದಷ್ಟು ಹಾಲು, ಇನ್ನು ಏಲಕ್ಕಿ ಪುಡಿ ಒಂದು ಹಾಕ್ಕೊಂಡ್ರೆ ರೆಡಿ. ಬೇಕಂದರೆ ಬಿಳಿ ಎಳ್ಳನ್ನು ಬೀಸಿ ಹಾಕ್ಕೋಬೋದು ಇದಕ್ಕೆ. ಈಗ ಕೊನೆಯಲ್ಲಿ ಏಲಕ್ಕಿ ಹುಡಿ ಎಲ್ಲ ಸೇರಿಸ್ಕೊಂಡ್ಬಿಟ್ರೆ ಆಯಿತು. ದೋಸೆ, ಚಪಾತಿ, ಹೋಳಿಗೆ ಜೊತೆ ಎಲ್ಲ ಸಖತ್ತಾಗಿರುತ್ತೆ. ಪುಲ್ಕ ಜೊತೆ, ತೆಳ್ಳವು ಜೊತೆ. ಬಿಸಿ ಬಿಸಿ ದೋಸೆ.
ಹ್ಞೂ.
ಫೋರ್ಟೀನ್ತಿಗೆ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಮರ್ತೋಗ್ತು.
ಇದು ಒಂಚೂರು ಮಾವಿನ ಹಣ್ಣು ಪಾಯಸ ಹಾಕೊಳ್ಳ, ಬೇಕನೆ
Eighteen nineteen
ನಂಗೆ ಬೇಡ.
ಹ್ಞೂ
twenty twenty one twenty two
ಕಷ್ಟ ರೇಖ ತಿಂತಾರೆ, ಮಸ್ತ್ ತಿಂತಾರೆ ಬಿಡು.
ಹಾಗೆ ದೋಸೆಗೆ ತಿಂತೆ.
twenty three twenty four twenty five ಎಷ್ಟೆಲ್ಲ.
ಅರ್ಶಿ, ಶೀಹಳ್ಳಿರ್ದು ಜ್ಯೂಸ್ ಹೆಂಗೆ ಇದೆ? ಹಾಂ, ಅದೇ ತಕ್ಕ ಹಿಂದೆ ಕೈ ತೋರಿಸ್ತೆ.
ಚಲೋ ಆಯ್ತು ಹೇಳಿ.
ಚಲೋ ಆಯ್ತು ಓಣಿ, ಅಷ್ಟು ಕುಡಿದು ಖಾಲಿ ಮಾಡ್ತು, ಚಲೋ ಆಗಿರು ಕುಡಿತೇ ಇಲ್ಲ ಅದು.
ಬಾಕಿ
Bloody mommy, very bloody very bad.
ಬಾಕಿ ಪಾಯಸ ಸಿಹಿ
ಶೀಹಳ್ನೀರಲ್ಲಿ ಮಾಡ್ರೆ
ಟೇಸ್ಟ್
ಬೇಡಾಗಿತ್ತ,
ರಾಶಿ ಚಲೋ ಆಗ್ತೋಳಿ.
ಗೊತ್ತಿಲ್ಲ.
ಏ
ಸಿಹಿ ಬೇಡಾಗಿತ್ತ ಪಾಯಸಕ್ಕೆ.
ಅಷ್ಟೇ ಶೀ ಸಾಕು ನೋಡಿದೆ.
ಚಲೋ ಇದೆ, ಫ್ರಿಜ್ಜಲ್ಲಿ ಇಟ್ಕೊ ಕುಡಿ, ಇನ್ನೂ ಚಲೋ.
ಎಂತಕ್ಕೆ?
ತಂಪು ತಂಪು ಆಗ್ತದೆ.
ಗಾಯತ್ರಿ?
ಫ್ರಿಜ್ ಇಲ್ವಾ?
ತಂಪು ತಂಪು, ಕೂಲ್ ಕೂಲ್.
ಹೌದೇನೆ?
ಅದು ನನಗೆ
ಫ್ರಿಜ್ ಇಲ್ವಾ?
ಯಾರಕ್ಕೆ ಕುಡ್ಡಾಕಿದ್ದೀಯಾ?
ಒಂದು ತಪ್ಪಲೆ ಕುಡಿತೀಯ ಮಾಡಿ.
ಅದೇ.
ಸಂಜೆಪ್ಪ ಸ್ವಲ್ಪ ಅನ್ನ ಮಾಡ್ತೇವೆ ಬಾಯಿ ಕೆತ್ತಿ.
ಹೌದು, ಸ್ವಲ್ಪ ನಂಗಂತೂ ಬೇಡ ಅನಿಸ್ತು.
ಇಲ್ಲ ನಿಮ್ಮ
ಇಲ್ಲೇ ಈ ದೋಸೆ ಎಲ್ಲ ತಿನ್ಕೊಂಡು ಸೇರ್ತಿ.
ಏಪ್ರಿಲ್.
ತುಂಬ ಯಾರು ಹಾಕತ್ತಿಂದ ಸರೋತಿದ್ದು.
Why are you laughing, ಅಕ್ಕ?
ಗಾಯತ್ರಿ, ನಾನೇ
ಹಾಂ,
ಏಪ್ರಿಲ್ ಎಂತ ಅದು?
ಯಾವ
ದೊಡ್ಡ ಪಾತ್ರೆಗಿತ್ತಿ ಇಲ್ಲಿ ಮಣೆ ಮೇಲೆ ಬಂದು ಕೂತಿದ್ದು, ಮಣೆ ಕಲರೇ. ಅರುಷಿ, ಪಾತ್ರೆಗಿತ್ತಿ ಪಕ್ಕ ನೋಡಿದ್ದೇನೆ ಅಕ್ಕ, ಪಾತ್ರೆಗಿತ್ತಿ ಬಂದು.
ಬಾತ್ರೂಮ್ ತೊಳೆಯಲಿ ಇಲ್ಲಿ ಯಾರು ಖುಷಿ ಬೇಕಾದ್ರೆ ನೋಡು.
ಏನು?
ಪಾತ್ರೆಗಿತ್ತಿ ಪಕ್ಕ ನೋಡಿದ್ದೇನೆ ಅಕ್ಕ,
ಪಕ್ಕ.
ನೋಡಿದ್ದಡದು.
ನೋಡಿದ್ದಡ. ದೊಡ್ಡ
ಇಲ್ಲಿ ಊರಲ್ಲಿ ಬಂದ್ರೆ ಕೆಳ ಖುಷಿ ಕೆಳ ಗೊತ್ತಿದ್ದಾರೆ.
ದೊಡ್ಡದು ಇದು.
ಹೌದು.
ಅದು ನಾನು ಫಸ್ಟ್ ನೋಡೋದೇ ನಾನು ಹಾರು.
ಹಾಗಿಲ್ಲ.